ಜಿಲ್ಲೆಯ ಪ್ರಮುಖ ಸಹಕಾರಿ ಸಂಸ್ಥೆಯಾಗಿರುವ ಕೊಡಗು ಕಾಫಿ ಬೆಳೆಗಾರರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಫೆಬ್ರವರಿ 16ರಂದು ನಡೆಯಲಿದ್ದು, ಸಂಘವನ್ನು ಸಹಕಾರಿ ತತ್ವದಡಿ ಸದೃಢವಾಗಿ ಬೆಳೆಸಲು ಅರ್ಹತೆ ಇರುವವರನ್ನು ಚುನಾಯಿಸುವಂತೆ ಸಂಘದ ಸದಸ್ಯ ಎಂಕೆ ಅಪ್ಪಚ್ಚು ಮನವಿ ಮಾಡಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿರಿಯರ ದೂರದೃಷ್ಟಿಯ ಫಲವಾಗಿ ಸಹಕಾರಿ ತತ್ವದಡಿ ಅಸ್ತಿತ್ವಕ್ಕೆ ಬಂದ ಈ ಸಂಸ್ಥೆಯೊಂದಿಗೆ ಜಿಲ್ಲೆಯ ಕಾಫಿ ಬೆಳೆಗಾರರಿಗೆ ಭಾವನಾತ್ಮಕ ಸಂಬಂಧವಿದೆ. ಕೊಡಗಿನ ಕಾಫಿ ಉದ್ಯಮದ ಬೆಳವಣಿಗೆಗೆ ಈ ಸಂಘ ಮಹತ್ತರ ಕೊಡುಗೆ ನೀಡಿದೆ ಎಂದರು. ಗೋಷ್ಠಿಯಲ್ಲಿ ಸಂಘದ ಸದಸ್ಯ ಟಿಎಂ ಸೋಮಯ್ಯ ಪಾಲ್ಗೊಂಡಿದ್ದರು.
ಇವರು ನಾವು ಹೋಗಿ ತರಬೇಕು ಅಂತೇಳಿ ಅವರು ಇಚ್ಛಿಸ್ತಾರೆ. ಇವರು ಆಡಳಿತ ಮಂಡಳಿಯವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆಡಳಿತ ಮಂಡಳಿಯವರು ಈ ಹೊಸ ಸದಸ್ಯರನ್ನ ಎನ್ರೋಲ್ ಮಾಡಲಿಕ್ಕೆ, ಹೊಸ ಸದಸ್ಯರಿಗೆ ಈ ಯಾವ ನಿಯಮಗಳು ಅಪ್ಲೈ ಆಗೋದಿಲ್ಲ. ಅಂದರೆ ಈ 50 ಚೀಲ ಕಾಫಿ ಕೊಟ್ಟಿರಬೇಕು, 5,000 ಡೆಪಾಸಿಟ್ ಇಟ್ಟಿರಬೇಕು, 2,000 ಪೆಟ್ರೋಲ್, ಡೀಸೆಲ್ ಪೆಟ್ರೋಲ್ ಹಾಕಿರಬೇಕು. ಇದು ಯಾವುದೇ ಇದು ಅವರಿಗೆ ಅಪ್ಲೈ ಆಗೋದಿಲ್ಲ ಹೊಸ ಸದಸ್ಯರಿಗೆ. ಹಳೆ ಸದಸ್ಯರಿಗೆ ಮಾತ್ರ ಇದಲ್ಲ. ಹಾಗಾಗಿ ಇವತ್ತೂ 1147 ಜನರಿಗೆ ಓಟ್ ಇದೆ. ಏನಲ್ಲೋ ಯಾವುದೋ ಕಾರಣ ಕೊಟ್ಟು ಬರೀ 487 ಜನರಿಗೆ ಓಟ್ ಕೊಡಲಿಕ್ಕೆ ಅಂತೇಳಿ ಇದು ಮಾಡಿದ್ರು. ಟೋಟಲ್ ನಂಬರ್ ಆಫ್ ಇದನ್ನು ಹಾಕೊಂಡು ಹೋದರೆ 8% ಜನರಿಗೆ ಮಾತ್ರ ವೋಟಿಂಗ್ ರೈಟ್ಸ್ ಇರೋದು, ಬಾಕಿ ಯಾರಿಗೂ ವೋಟಿಂಗ್ ರೈಟ್ಸ್ ಇಲ್ಲ. ನೀವು ಆಶ್ಚರ್ಯ ಪಡ್ಬೋದು ಬೇಕಾದರೆ, ನಮ್ಮ ಹಿರಿಯ ಸಹಕಾರಿ ಧುರೀಣ MC ನಾಣಯ್ಯನವರಿಗೂ ಓಟಿಲ್ಲ, MC ನಾಣಯ್ಯನವರಿಗೂ ಓಟಿಲ್ಲ. ಕೇಳಿದಾಗ ಅವ್ರು ಹೇಳ್ತಾರೆ, ಅಂದರೆ ಡೀಸೆಲ್ ಹಾಕಿಲ್ಲ ಅಂತೋ ಇನ್ನೊಂದು ಹಾಕಿಲ್ಲೋ ವ್ಯವಹಾರ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಅವಲ್ಲ. ಇಲ್ಲಿ ಇನ್ನೊಂದು ವಿಚಾರ ನಿಮ್ಮ ಹತ್ರ ಹೇಳಲಿಕ್ಕೆ ಹೊರಟಿದ್ದು ಅಂತ ಹೇಳಿದ್ರೆ.